ಇದೊಂದು ಕಪ್ಪೆ ಚಿಪ್ಪಿನ ಕತೆ. ಬುದ್ಧ ಭಗವಾನರು ಒಂದು ರಾತ್ರಿ ಒಬ್ಬ ಬಡ ಮೀನುಗಾರನ ಮನೆಯಲ್ಲಿ ಆಶ್ರಯವನ್ನು ಪಡೆದು ಅವನ ಆತಿಥ್ಯವನ್ನು ಸ್ವೀಕರಿಸಿದ್ರು. ಬೆಳಗ್ಗೆ ಹೊರಡುವಾಗ ಭಕ್ತಿಯಿಂದ ನಮಸ್ಕರಿಸಿದ ಅವನಿಗೆ, ನಿಮ್ಮ ಆತಿಥ್ಯಕ್ಕೆ ಧನ್ಯವಾದಗಳು, ನಾನು ನಿಮ್ಗೇನೋ ಕೊಡಬಲ್ಲೆ ಎಂದು ಹೇಳಿದರು. ಸ್ವಾಮಿ, ತಾವು ಮಹಾಪುರುಷರು, ನಾನು ಬಹಳ ಬಡವ, ನನಗೆ ತುಂಬಾ ಬಂಗಾರ ಬೇಕು ಅಂತ ಕೇಳ್ತಾನೆ. ಭಗವಾನರು ನಸುನಗುತ್ತಾ ಹೇಳ್ತಾರೆ, ನಾನು ನಿಮಗೆ ಬಂಗಾರ ನೇರವಾಗಿ ಕೊಡಲಾರೆ, ಅದಕ್ಕಾಗಿ ನೀವು ದುಡಿಯಬೇಕಾಗುತ್ತದೆ. ಸಮುದ್ರದ ದಂಡೆಗೆ ಹೋಗಿ ಅಲ್ಲಿ ಸಾವಿರಾರು ಕಪ್ಪೆ ಚಿಪ್ಪುಗಳು ಬಿದ್ದಿರ್ತವೆ. ಅವುಗಳಲ್ಲಿ ಒಂದು ಮಾತ್ರ ಸ್ಪರ್ಶಮಣಿ. ನೀವು ಅದನ್ನು ಹುಡುಕಿ ತೆಗೆದು ಕಬ್ಬಿಣಕ್ಕೆ ಸೋಕಿಸಿದ್ರೆ ಕಬ್ಬಿಣ ಬಂಗಾರವಾಗುತ್ತದೆ. ಹೋಗಿ ಹುಡುಕಿಕೊಳ್ಳಿ, ನಿಮಗೆಷ್ಟು ಬಂಗಾರ ಬೇಕೋ ಅಷ್ಟು ಮಾಡಿಕೊಳ್ಳಿ ಅಂತ ಹೇಳಿ ಹೋಗಿಬಿಡ್ತಾರೆ. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಇತ್ತ ಮೀನುಗಾರ ಒಂದು ಕಬ್ಬಿಣದ ಮೊಳೆ ತೆಗೆದುಕೊಂಡು ಸಮುದ್ರದ ದಂಡೆಗೆ ಓಡಿದ. ಸಮುದ್ರದ ದಡದಲ್ಲೆಲ್ಲ ಸುತ್ತಾಡಿ ಚಿಪ್ಪುಗಳನ್ನು ಸಂಗ್ರಹಿಸಿದ. ಆಳವಾದ ಸಮುದ್ರದ ಪಕ್ಕದಲ್ಲಿ ಹೆಚ್ಚು ಜನ ಓಡಾಡದೇ ಇರುವ ಕಡೆ ಕೂತ್ಕೊಂಡು ಒಂದೊಂದಾಗಿ ಚಿಪ್ಪನ್ನ ಬಲಗೈಯಲ್ಲಿ ತೆಗೆದುಕೊಳ್ಳೋದು, ತನ್ನ ಎಡಗೈಯಲ್ಲಿರುವ ಕಬ್ಬಿಣದ ಮೊಳೆಗೆ ಸೋಕಿಸೋದು, ಅದು ಬಂಗಾರವಾಯಿತೇನೋ ಎಂದು ನೋಡುವುದು. ಅದು ಬಂಗಾರವಾಗದಿದ್ರೆ ಇದು ಸಾಮಾನ್ಯ ಚಿಪ್ಪು ಅಂತ ತೀರ್ಮಾನಿಸಿ ಅದನ್ನ ಸಮುದ್ರಕ್ಕೆ ಎಸೆಯೋದು. ಹೀಗೆ ಮಾಡ್ತಲೇ ಹೋದ. ಬರ್ಬರ್ತಾ ಈ ಕೆಲಸ ಯಾಂತ್ರಿಕವಾಯಿತು. ತುಂಬ ಬಳಲಿಕೆ ಆಗಿತ್ತು. ಆದರೂ ಕಾರ್ಯವನ್ನು ಮುಂದುವರಿಸ್ತಲೇ ಹೋದ. ಒಮ್ಮೆ ನೋಡಿದಾಗ ಗಾಬರಿ ಆಯಿತು. ಏಕೆಂದರೆ ಎಡಗೈಯಲ್ಲಿದ್ದ ಆ ಕಬ್ಬಿಣದ ಮೊಳೆ ಯಾವಾಗಲೂ ಬಂಗಾರದ ಮೊಳೆಯಾಗಿ ಹೋಗಿತ್ತು. ಆದರೆ ಅದು ಯಾವ ಚಿಪ್ಪನ್ನ ಮುಟ್ಟಿ ಆಗಿತ್ತೋ ಗೊತ್ತಿಲ್ಲ. ಆ ಚಿಪ್ಪನ್ನು ಆತ ಸಮುದ್ರಕ್ಕೆ ಬಿಸಾಡಿದ್ದ. ಅಷ್ಟು ಹೊತ್ತಿಗಾಗಲೇ ಆತ ಸಮುದ್ರಕ್ಕೆ ಬಿಸಾಡಿದ ಸಾವಿರಾರು ಚಿಪ್ಪುಗಳಲ್ಲಿ ಸ್ಪರ್ಶಮಣಿ ಚಿಪ್ಪು ಕೂಡ ಸಮುದ್ರದ ನೀರಿನಲ್ಲಿ ಸೇರಿ ಹೋಗಿತ್ತು. ನಿರಾಶರಾದ ಮೀನುಗಾರ ಭಗವಾನರನ್ನು ಬೈದುಕೊಳ್ತಾ ತನ್ನ ಹಣೆಬರವನ್ನು ಅಳೆಯುತ್ತಾ ಮನೆಗೆ ಹಿಂತಿರುಗಿದ. ಬಡತನದ ಜೀವನವನ್ನೇ ಮುಂದುವರಿಸಿದ. ಈ ಮೀನುಗಾರ ನಾವೇ ಅಲ್ಲವೇ? ಪ್ರತಿನಿತ್ಯ ಅನೇಕ ಅವಕಾಶಗಳು ನಮ್ಮ ಕೈಗೆಟುಕುತ್ತವೆ. ನಾವು ಅದನ್ನು ಹಿಡಿದ್ರೆ ಹಿಡಿದೆವು, ಬಿಟ್ಟರೆ ಬಿಟ್ಟೆವು. ನೂರಾರು ಸುವರ್ಣಾವಕಾಶಗಳನ್ನು ಹೀಗೇ ಬಿಟ್ಟು ಬಿಡ್ತೇವೆ. ಇದರ ಆಧಾರವಾಗಿಯೇ ನಿಮಗೆ ಒಂದೆರಡು ನಮ್ಮ ನಿಜ ಜೀವನದ ಉದಾಹರಣೆಗಳನ್ನು ಕೊಡ್ತೇನೆ.
ರೇಷ್ಮೆ ಸೀರೆ ಅಂಗಡಿಗೆ ಬರುವ ನೂರಾರು ಜನರ ಪೈಕಿ ಬಹಳಷ್ಟು ಜನ ಏನೂ ಖರೀದಿಸೋದಿಲ್ಲ. ಕೆಲವರು ಸಾವಿರಗಟ್ಟಲೆ ಬೆಲೆಯ ಸೀರೆ ಕೊಳ್ತಾರೆ, ಎಲ್ಲೋ ಒಬ್ರು ಲಕ್ಷಗಟ್ಟಲೆ ಖರೀದಿ ಮಾಡ್ತಾರೆ. ಆದರೆ ಅಂಗಡಿಯವರು ಎಲ್ಲರನ್ನೂ ಲಕ್ಷದ ಗಿರಾಕಿಯಿಂದೇ ಪರಿಗಣಿಸ್ತಾರೆ. ಕಾರ್ ಶೋರೂಮ್ಗೆ ಹತ್ತಾರು ಜನ ಬರ್ತಾರೆ, ಅವರಲ್ಲಿ ಒಬ್ಬರೋ ಇಬ್ಬರೋ ಕಾರ್ ಕೊಳ್ತಾರೆ. ಆದರೆ ಶೋರೂಮಿನವರು ಪ್ರತಿಯೊಬ್ಬರನ್ನು ಕಾರ್ ಕೊಳ್ಳುವವರೆಂದೇ ಭಾವಿಸಿ ಗೌರವಿಸುತ್ತಾರೆ. ನಾವು ಕೂಡ ಪ್ರತಿಯೊಂದು ಸಂದರ್ಭವನ್ನು, ಪ್ರತಿಯೊಂದು ಅವಕಾಶವನ್ನು ಸ್ಪರ್ಶಮಣಿ ಎಂದೇ ಪರಿಗಣಿಸಿ ದುಡಿಯುವುದಾದರೆ ನಮ್ಮ ಬಾಳೆ ಬಂಗಾರವಾಗಬಹುದಲ್ವಾ? ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನು ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.